ಹ್ಞೂ ಹಾಂ, ಇಲ್ಲೇ ಐತೆ, ತಗೊಂತೀನಿ ತಾಳಪ್ಪ. ನೀ ಕೇಳ್ತೀರಾ ಅಂತ ಗೊತ್ತಪ್ಪ, ಅದನ್ನು ರೆಡಿ ಮಾಡಿ. ಎಲ್ಲಿದೆ?
ಕೇಳೋದಲ್ಲ, ನೀವು ಹೇಳ್ಬೇಕು ಅದನ್ನ. ನಿಮ್ದು ಕೇಳೋದಿದ್ರೆ ಹೇಳೋ ವಿಷಯ ಅದು.
ಎಲ್ಲ ಇದೆ? ಎಲ್ಲಿದೆ? ಹಾಂ, ಅದು ಇಂಗ್ಲೀಷು, ಇಂಗ್ಲೀಷ್ ರೀ ಇದು. ಇದರಲ್ಲೇ ಇದೆಯಾ? ಅವು ಕೊಟ್ಟಿದ್ದರು ನನಗೆ ಅವನ ಹತ್ರ. ಇಪ್ಪತ್ನಾಲ್ಕನೇ ತಾರೀಕು ಗುಲ್ಬರ್ಗಾದಲ್ಲಿ ಇದರ ವಿರುದ್ಧ ವಿರುದ್ಧವಾದಂಥ ನಾಲ್ಕನೇ ತಾರೀಕು, ಸಾರಿ ನಾಲ್ಕನೇ ತಾರೀಕು ಇದರ ವಿರುದ್ಧವಾದಂಥ ಒಂದು ದೊಡ್ಡ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀರಿ. ನಾವು, ವಿಜಯೇಂದ್ರ, ನಾರಾಯಣ ಸ್ವಾಮಿಯವರು, ನಮ್ಮೆಲ್ಲ ಪ್ರಮುಖರು ಕೂಡ, ನಾನು ಕಾರಿಂದ ತಂದಿದ್ದೆ, ಹೋಗ್ತಾ ಇದ್ದೀರಿ. ಇದು ಹಿಂದೆ ಈಶ್ವರಪ್ಪನವ್ರ ಪ್ರಕರಣ ಆದಾಗ ಬಿ ಜೆ ಪಿಯ ಮಂತ್ರಿಯಾಗಿದ್ದರು ಅವರು, ಈಶ್ವರಪ್ಪನವರು. ಅವಾಗ ಪ್ರಿಯಾಂಕ ಖರ್ಗೆ ಅವರು ಒಂದು ನುಡಿಮುತ್ತನ್ನು ಹೇಳಿದರು. ಆ ನುಡಿಮುತ್ತು ಏನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಬೇಕಾದರೆ ಎಷ್ಟು ಕಟ್ ಕಷ್ಟಪಟ್ಟು ಈ ನಿರ್ಧಾರಕ್ಕೆ ಬರಬೇಕು. ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಬೇಕಾದರೆ ಎಷ್ಟು ಕಷ್ಟಪಟ್ಟು ಈ ನಿರ್ಧಾರಕ್ಕೆ ಬರಬೇಕು, ಎಷ್ಟು ನೊಂದು ಈ ತೀರ್ಮಾನಕ್ಕೆ ಬಂದಿರಬೇಕು. ಇದು ದಾಖಲೆ ಅಲ್ಲವೇ? ಆತ್ಮಹತ್ಯೆಗೆ ಶರಣಾಗಿದ್ದಾರೆ, ಇದಕ್ಕೆ ಯಾರು ಹೊಣೆ? ಸಚಿವರ ವಿರುದ್ಧ ಕ್ರಮ ಏಕೆ ಎದುರುತ್ತಿದ್ದೀರಿ? ಇನ್ನು ಎಷ್ಟು ಜನರ ಆತ್ಮಹತ್ಯೆ ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ? ಎಷ್ಟು ಜನರು ಬೀದಿಗೆ ಬರಬೇಕೆಂತ ಯೋಚನೆ ಮಾಡ್ತಾ ಇದ್ದಾರೆ? ಅವರು ಸ್ಟೇಟ್ಮೆಂಟು ಈಶ್ವರಪ್ಪನವ್ರದ್ದು ಘಟನೆ ಆದಾಗ. ಈಗ ನಾನು ಅವ್ರನ್ನೇ ಕೇಳ್ತೀನಿ, ಈಗ ನಿಮಗೆ ಗೌರವ ಮಾನ, ಇನ್ನೆಷ್ಟು ಜನ ಬೀದಿಗೆ ಬರಬೇಕು, ಇನ್ನೆಷ್ಟು ಜನ ಸಾವಾಗಬೇಕು? ನೀವೇ ಹೇಳಿರೋ ಪ್ರಕಾರ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಬೇಕಾದ್ರೆ ಎಷ್ಟು ಕಷ್ಟ ಅನ್ನೋದನ್ನು ನೀವೇ ಹೇಳಿದ್ರಿ, ಬಿಡಿಸಿ ಬಿಡಿಸಿ ಹೇಳಿದ್ದೀರಾ. ಈಗ ಅದನ್ನು ಸ್ವಲ್ಪ ನೋಡಿ ತೀರ್ಮಾನವನ್ನು ತೆಗೆದುಕೊಳ್ಳಿ.
ಆದ್ರೆ ಸಿ ಎಂ ಈಶ್ವರಪ್ಪನ ಪ್ರಕರಣನೇ ಬೇರೆ, ಇದೇ ಬೇರೆ, ಅಲ್ಲಿ ನೇರವಾಗಿ ಹೆಸರಿತ್ತು, ಹಂಗಾಗಿ ರಾಜೀನಾಮೆ ಕೊಡಲ್ಲ ಅಂತ ಹೇಳಿದ್ದಾರೆ ಸಿ ಎಂ.
ಊನಪ್ಪ, ಸತ್ತೋರ್ ವ್ಯಕ್ತಿಗಳೆಲ್ಲ ಹೆಸರುಗಳೇ ಬೇರೆ. ಸತ್ತು ಯಾರ್ಯಾರು ಸಾಯ್ತಾರೋ ಆ ವ್ಯಕ್ತಿಗಳ ಹೆಸರುಗಳೇ ಬೇರೆ ಇರ್ತವೆ, ಇಶ್ಯೂಗಳೇ ಬೇರೆ ಇರ್ತತೆ. ಆದರೆ ಸತ್ತಿರೋ ಅಂಥ ವ್ಯಕ್ತಿ ಇದರಲ್ಲಿ ಇವ್ರ ಹೆಸರು ಇದೆ, ಇಲ್ಲ ಅಂತ ಏನಿಲ್ಲ, ಇವ್ರ ಹೆಸರು ಇದೆ. ಇವ್ರ ಹತ್ರ ಕರ್ಕೊಂಡೋಗಿದ್ದೀನಿ ಅಂತ ಹೆಸರು ಕೂಡ ಬರೆದಿದ್ದಾರೆ ಅದರಲ್ಲಿ.
ಸರ್, ಅವ್ರಿಗೆ A
ಅದರಿಂದ ಇವ್ನು ರೈಟ್ ಹ್ಯಾಂಡು ಅನ್ನೋದು ಗೊತ್ತಿದೆ.
A I C
ಮತ್ತೆ ರೈಟ್ ಹ್ಯಾಂಡ್ ಆದವನು ಮತ್ತೆ ಇವನ ಹತ್ರ ಪಿಸ್ತೂಲು, ಅಕ್ರಮ ಪಿಸ್ತೂಲು ಇಟ್ಕೊಂಡಿದ್ದು ಕೇಸನ್ನು ಕೂಡ ಇವನ ಮೇಲೆ ದಾಖಲಾಗಿದೆ ಹಿಂದೆ. ಇಷ್ಟೆಲ್ಲ ಇದ್ರು ಅವನ್ನ ಜೊತೆಲಿ ಇಟ್ಕೊಂಡಿದ್ರಲ್ಲ.
sir A I C C ಅಧ್ಯಕ್ಷರು ಮಗ ಅನ್ನೋ ಕಾರಣಕ್ಕಾಗಿ ಈ ಸರ್ಕಾರ ಅಷ್ಟೊಂದೆಲ್ಲ
ನಡಗಿದೆ, ಗಡ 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 ಅಂತ ಸಿದ್ದರಾಮಯ್ಯನವರು ನಡಗಿದ್ದಾರೆ.
ರಾಜೀನಾಮೆ ಪಡೆಯಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ.
ಗಡಿ ಅದೇ ಗಡಗಡ ಅಂತ ನಡಗಿದ್ದಾರೆ ಅಂತ ಹೇಳಿದ್ರು.
ಸರ್, ಬಿಜೆಪಿಯವರು ದಾಖಲೆ ಇಲ್ದಲೆ ಮಾತಾಡ್ತಾರೆ.
ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಹೇಳಿದ್ರಲ್ಲ ಪ್ರಿಯಾಂಕ್.
ಅದಕ್ಕೆ ಈಗ ಓದ್ನಲ್ಲಪ್ಪ ನಾನು, ಇವಾಗ ಓದಿದ್ದೇನು ಅದನ್ನೇ ಓದಿದ್ದು ನಾನು. ಆ ಈಶ್ವರಪ್ಪನ ಘಟನೆ ಆದಾಗ ಅವ್ರು ಹೇಳಿದ್ದೆ, ಯಾ ಇವ್ರ ಮೇಲೆ ಹಾಕ್ಬೇಕಲ್ಲ ನಾವು ಮಾನನಷ್ಟ ಮೊಕದ್ದಮೆ, ಅವಾಗ ಇವರೇ ಹೇಳಿದ್ರಲ್ಲ. ಆಮೇಲೆ ಏನಾಯ್ತು ಈಶ್ವರಪ್ಪನ ಕೇಸು ಹೋಯ್ತಲ್ಲ ಅದು. ಈಶ್ವರಪ್ಪ ಅದಕ್ಕೆ ಅವ್ರ ಜೊತೆ ಟೆಂಡರೇ ಕೊಟ್ಟಿಲ್ಲ ಅವ್ರಿಗೆ ಅನ್ನೋದು ಎಲ್ಲ ಪ್ರೂವ್ ಆಯಿತು.
ಸರ್, ಪ್ರಿಯಾಂಕ್ ಖರ್ಗೆ ಅವ್ರು ಹೇಳಿದ್ದಾರೆ, ಈಶ್ವರಪ್ಪನವ್ರ ಕೇಸಲ್ಲಿ ಡೆತ್ ನೋಟಲ್ಲಿ ಡೈರೆಕ್ಟ್ ಆಗಿ ಅವ್ರ ಹೆಸರು ಬರ್ದಿದ್ರು, ಈ ಕೇಸಲ್ಲಿ ನನ್ನ ಹೆಸರು ಬರ್ದಿಲ್ಲ, ಸೊ ನಾನು ಯಾಕೆ ರೆಸಿಗ್ನೇಷನ್ ಕೊಡ್ಬೇಕು ಅಂತ ಡೈರೆಕ್ಟ್ ಆಗಿ ಬರ್ದಿಲ್ಲ ಅಂತ ಹೇಳಿದ್ದಾರೆ.
ಅವ್ರ ಹೆಸರು ಇದೆ, ಯಾರು ಇಲ್ಲ ಅಂತ ಹೇಳುದು. ಹಾಂ ಹಾಂ
ಡೈರೆಕ್ಟ್ ಆಗಿಲ್ಲ ಅಂತ ಹೇಳಿ.
ಆಪ್ತ.
ಸರ್ ಅಶೋಕ್ ಸರ್ ಅವ್ರು ಹೇಳ್ತಾರೆ, ಬಿಜೆಪಿ ಅವ್ರು ಬಟ್ಟೆ ಹರ್ಕೊಂಡು ಬಿದ್ರು ಒದ್ದಾಡಿದ್ರು ನಾ ರಾಜೀನಾಮೆ ಕೊಡಲ್ಲ, ಏನ್ ಮಾಡ್ತೀರಾ?
ಸದ್ಯಕ್ಕೆ ನಮ್ಮ ಬಟ್ಟೆ ಹರಿದೋಗಕ್ಕೆ ಮುಂಚೆ ಅವ್ರ ಬಟ್ಟೆ ಹರಿದೋಗ್ಬಿಟ್ಟತ್ತು, ಅದನ್ನ ನೋಡ್ಕೊಳ ಕೆಲವರು.
ಸರ್, ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಅವ್ರು ಗುತ್ತಿಗೆದಾರ ಅಲ್ಲ ಅಂತಾನೆ ಹೇಳ್ತಾರೆ.
ಇವಾಗ ಕೇಳಿದ್ರು
ಈ ಗುತ್ತಿಗೆದಾರ ಸಂಘನೇ ನಮ್ ಕ್ವಶನ್ ಮಾರ್ಕ್ ಆಗ್ಬಿಟ್ಟಿದೆ. ಒಂದೊಂದು ಸರಿ ನೋಡ್ತಾ ಇದ್ದೀರಲ್ಲ ಕೇಸ್ಗಳಲ್ಲಿ ಅವರು.
ಅದು ಅವ್ರ ಮಿಸ್ಸಸ್ ಪ್ರೈಮ್ ಮಿನಿಸ್ಟರ್
ಹಾ, ನಮ್ಮನ್ನ ನಲ್ವತ್ತು ಪರ್ಸೆಂಟ್ ಅಂದ್ರು. ತಿರ್ಗಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಾನೇ ನೋಡಿದೆ, ಕೆಂಪಣ್ಣ ತೀರೋದ್ರಲ್ಲ ದಿವಂಗತ, ಅವರೇ ಹೇಳಿದ್ರು ಇದು ಅದಕ್ಕಿಂತ ವರ್ಷ ಸರ್ಕಾರ ಅಂತ ಹೇಳಿದ್ರು. ಮಾರನೇ ದಿನ ಬಂದ್ಬಿಟ್ಟು ಇಲ್ಲ ಇಲ್ಲ ನಾನು ಹೇಳೇ ಇಲ್ಲ ಅಂದ್ರು. ಏನ್ ಮಾಡೋದು, ರಾಜಕೀಯ ಒತ್ತಡದಲ್ಲಿ ಈ ಥರದ್ದೆಲ್ಲ ನಡಿಬೋದು.
ಪ್ರಿಯಾಂಕ ಖರ್ಗೆ ವಿರುದ್ಧ ಹೋರಾಟ ಹೇಗೆ ಸರ್ ಈಗ ನಿಮ್ದು?
ಹ್ಮ್ ಹಾ, ಇಲ್ಲೇ ಐತೆ, ತಗೊಂತೀನಿ ತಾಳಪ್ಪ. ನೀವು ಕೇಳ್ತೀರಾ ಅಂತ ಗೊತ್ತಪ್ಪ, ಅದನ್ನು ರೆಡಿ ಮಾಡಿದ್ದೀನಿ.
ಸರ್. ನಿನ್ನೆ ರಾಜ್ಯಾಧ್ಯಕ್ಷರು
ಎಲ್ಲಿರ
ಕೇಳೋದಲ್ಲ, ನೀವು ಹೇಳ್ಬೇಕು ಅದನ್ನ.
ಅಮಿತ್ ಶಾ ಭೇಟಿ ಆಗಿದ್ದಾರೆ, ಅದ್ರ ಬಗ್ಗೆ.
ನಿಮ್ದು ನಾವು ಕೇಳೋದಿದ್ರೆ ಹೇಳೋ ವಿಷಯ ಅದು.
ಎಲ್ಲ ಇದೆ? ಹಾಂ, ಅದು ಇಂಗ್ಲೀಷು,
ಬಿಜೆಪಿ ಟೀಮ್ ಬಿಜೆಪಿ.
ಇಂಗ್ಲೀಷ್ ರೀ ಅದು. ಇದರಲ್ಲೇ ಇದೆಯಾ? ಅವು ಕೊಟ್ಟಿದ್ದರು ನನಗೆ ಅವನ ಹತ್ರ. ಇಪ್ಪತ್ನಾಲ್ಕನೇ ತಾರೀಕು ಗುಲ್ಬರ್ಗಾದಲ್ಲಿ ಇದ್ರ ವಿರುದ್ಧ ವಿರುದ್ಧವಾದಂಥ ನಾಲ್ಕನೇ ತಾರೀಕು, ಸಾರಿ ನಾಲ್ಕನೇ ತಾರೀಕು ಇದರ ವಿರುದ್ಧವಾದಂಥ ಒಂದು ದೊಡ್ಡ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀರಿ. ನಾವು ವಿಜಯೇಂದ್ರ, ನಾರಾಯಣ ಸ್ವಾಮಿಯವರು, ನಮ್ಮೆಲ್ಲ ಪ್ರಮುಖರು ಕೂಡ, ನಾನು ಕಾರಿಂದ ತಂದಿದ್ದೆ, ಹೋಗ್ತಾ ಇದ್ದೀರಿ. ಇದು ಹಿಂದೆ ಈಶ್ವರಪ್ಪನವ್ರ ಪ್ರಕರಣ ಆದಾಗ ಬಿ ಜೆ ಪಿಯ ಮಂತ್ರಿಯಾಗಿದ್ದರು ಅವರು, ಈಶ್ವರಪ್ಪನವರು. ಅವಾಗ ಪ್ರಿಯಾಂಕ ಖರ್ಗೆ ಅವರು ಒಂದು ನುಡಿಮುತ್ತನ್ನು ಹೇಳಿದರು. ಆ ನುಡಿಮುತ್ತು ಏನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಬೇಕಾದರೆ ಎಷ್ಟು ಕಟ್ ಕಷ್ಟಪಟ್ಟು ಈ ನಿರ್ಧಾರಕ್ಕೆ ಬರಬೇಕು. ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗಬೇಕಾದರೆ ಎಷ್ಟು ಕಷ್ಟಪಟ್ಟು ಈ ನಿರ್ಧಾರಕ್ಕೆ ಬರಬೇಕು, ಎಷ್ಟು ನೊಂದು ಈ ತೀರ್ಮಾನಕ್ಕೆ ಬಂದಿರಬೇಕು. ಇದು ದಾಖಲೆ ಅಲ್ಲವೇ? ಆತ್ಮಹತ್ಯೆಗೆ ಶರಣಾಗಿದ್ದಾರೆ, ಇದಕ್ಕೆ ಯಾರು ಹೊಣೆ? ಸಚಿವರ ವಿರುದ್ಧ ಕ್ರಮ ಏಕೆ ಎದುರುತ್ತಿದ್ದೀರಿ?
ಇನ್ನು ಎಷ್ಟು ಜನರ ಆತ್ಮಹತ್ಯೆ ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ, ಎಷ್ಟು ಜನರು ಬೀದಿಗೆ ಬರಬೇಕೆಂತ ಯೋಚನೆ ಮಾಡ್ತಾ ಇದ್ದೀರಾ? ಅವರು ಸ್ಟೇಟ್ಮೆಂಟು ಈಶ್ವರಪ್ಪನವ್ರದ್ದು ಘಟನೆ ಆದಾಗ. ಈಗ ನಾನು ಅವ್ರನ್ನೇ ಕೇಳ್ತೀನಿ, ಈಗ ನಿಮಗೆ ಗೌರವ ಮಾನ, ಇನ್ನೆಷ್ಟು ಜನ ಬೀದಿಗೆ ಬರಬೇಕು, ಇನ್ನೆಷ್ಟು ಜನ ಸಾವಾಗಬೇಕು, ನೀವೇ ಹೇಳಿರೋ ಪ್ರಕಾರ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡಬೇಕಾದ್ರೆ ಎಷ್ಟು ಕಷ್ಟ ಅನ್ನೋದನ್ನು ನೀವೇ ಹೇಳಿದ್ರಿ, ಬಿಡಿಸಿ ಬಿಡಿಸಿ ಹೇಳಿದ್ದೀರಾ. ಈಗ ಅದನ್ನು ಸ್ವಲ್ಪ ನೋಡಿ ತೀರ್ಮಾನವನ್ನು ತೆಗೆದುಕೊಳ್ಳಿ.
ಆದ್ರೆ ಸಿ ಎಂ ಈಶ್ವರಪ್ಪನ ಪ್ರಕರಣನೇ ಬೇರೆ, ಇದೇ ಬೇರೆ, ಅಲ್ಲಿ ನೇರವಾಗಿ ಹೆಸರಿಟ್ಟು ಹಂಗಾಗಿ ರಾಜೀನಾಮೆ ಕೊಡಲ್ಲ ಅಂತ ಹೇಳಿದ್ದಾರೆ ಸಿ ಎಂ.
ಊನಪ್ಪ, ಸತ್ತೋರ್ ವ್ಯಕ್ತಿಗಳೆಲ್ಲ ಹೆಸರುಗಳೇ ಬೇರೆ. ಸತ್ತು ಯಾರ್ಯಾರು ಸಾಯ್ತಾರೋ ಆ ವ್ಯಕ್ತಿಗಳ ಹೆಸರುಗಳೇ ಬೇರೆ ಇರ್ತವೆ, ಇಶ್ಯೂಗಳೇ ಬೇರೆ ಇರ್ತತೆ.
ಸರ್, ಗುತ್ತಿಗೆದಾರ
ಆದರೆ ಸತ್ತಿರೋ ಅಂಥ ವ್ಯಕ್ತಿ ಇದರಲ್ಲಿ ಇವ್ರ ಹೆಸರು ಇದೆ, ಇಲ್ಲ ಅಂತ ಏನಿಲ್ಲ, ಇವ್ರ ಹೆಸರು ಇದೆ, ಇವ್ರ ಹತ್ರ ಕರ್ಕೊಂಡೋಗಿದ್ದೀನಿ ಅಂತ ಹೆಸರನ್ನು ಕೂಡ ಬರೆದಿದ್ದಾರೆ ಅದರಲ್ಲಿ.
ಸರ್, ಅವ್ರಿಗೆ A
ಅದರಿಂದ ಇವ್ನು ರೈಟ್ ಹ್ಯಾಂಡು ಅನ್ನೋದು ಗೊತ್ತಿದೆ.
A I C
ಮತ್ತು ರೈಟ್ ಹ್ಯಾಂಡ್ ಆದವನು ಮತ್ತು ಇವನ ಹತ್ರ ಪಿಸ್ತೂಲು, ಅಕ್ರಮ ಪಿಸ್ತೂಲು ಇಟ್ಕೊಂಡಿದ್ದು ಕೇಸನ್ನು ಕೂಡ ಇವನ ಮೇಲೆ ದಾಖಲಾಗಿದೆ ಹಿಂದೆ. ಇಷ್ಟೆಲ್ಲ ಇದ್ರು ಅವನ್ನ ಜೊತೆಲಿ ಇಟ್ಕೊಂಡಿದ್ರಲ್ಲ.
sir A I C C ಅಧ್ಯಕ್ಷರು ಮಗ ಅನ್ನೋ ಕಾರಣಕ್ಕಾಗಿ ಈ ಸರ್ಕಾರ ಅಷ್ಟೊಂದೆಲ್ಲ
ನಡಗಿದೆ, ಗಡ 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 ಅಂತ ಸಿದ್ದರಾಮಯ್ಯನವರು ನಡಗಿದ್ದಾರೆ.
ರಾಜೀನಾಮೆ ಪಡೆಯಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ.
ಗಡಿ ಅದೇ ಗಡಗಡ ಅಂತ ನಡಗಿದ್ದಾರೆ ಅಂತ ಹೇಳಿದ್ರು.
ಸರ್, ಬಿಜೆಪಿಯವರು ದಾಖಲೆ ಇಲ್ದಲೆ ಮಾತಾಡ್ತಾರೆ, ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಹೇಳಿದ್ರಲ್ಲ ಪ್ರಿಯಾಂಕ್.
ಅದಕ್ಕೆ ಈಗ ಓದ್ನಲ್ಲಪ್ಪ ನಾನು, ಇವಾಗ ಓದಿದ್ದೇನು ಅದನ್ನೇ ಓದಿದ್ ನಾನು. ಆ ಈಶ್ವರಪ್ಪನ ಘಟನೆ ಆದಾಗ ಅವ್ರು ಹೇಳಿದ್ದೆ, ಯಾ ಇವ್ರ ಮೇಲೆ ಹಾಕ್ಬೇಕಲ್ಲ ನಾವು ಮಾನನಷ್ಟ ಮೊಕದ್ದಮೆ, ಅವಾಗ ಇವರೇ ಹೇಳಿದ್ರಲ್ಲ. ಆಮೇಲೆ ಏನಾಯ್ತು ಈಶ್ವರಪ್ಪನ ಕೇಸು ಹೋಯ್ತಲ್ಲ ಅದು. ಈಶ್ವರಪ್ಪ ಅದಕ್ಕೆ ಅವ್ರ ಜೊತೆ ಟೆಂಡರೇ ಕೊಟ್ಟಿಲ್ಲ ಅವ್ರಿಗೆ ಅನ್ನೋದು ಎಲ್ಲ ಪ್ರೂವ್ ಆಯಿತು.
ಸರ್, ಪ್ರಿಯಾಂಕ್ ಖರ್ಗೆ ಅವ್ರು ಹೇಳಿದ್ದಾರೆ ಈಶ್ವರಪ್ಪನವ್ರ ಕೇಸಲ್ಲಿ ಡೆತ್ ನೋಟಲ್ಲಿ ಡೈರೆಕ್ಟ್ ಆಗಿ ಅವ್ರ ಹೆಸರು ಬರ್ದಿದ್ರು, ಈ ಕೇಸಲ್ಲಿ ನನ್ನ ಹೆಸರು ಬರ್ದಿಲ್ಲ, ಸೊ ನಾನು ಯಾಕೆ ರೆಸಿಗ್ನೇಷನ್ ಕೊಡ್ಬೇಕು?
ಅವ್ರ ಹೆಸರು ಇದೆ, ಯಾರು ಇಲ್ಲ ಅಂತ ಹೇಳಿದ್ರು.
ಡೈರೆಕ್ಟ್ ಆಗಿ ಬರ್ದಿಲ್ಲ ಅಂತ ಹೇಳಿದ್ದಾರೆ.
ಸರ್ ಅವ್ರು ಹೇಳ್ ಸರ್
ಹಾ
ಆಪ್ತ
ಡೈರೆಕ್ಟ್ ಆಗಿಲ್ಲ ಅಂತ ಹೇಳಿ.
ಹಾ
ಆಪ್ತ.
ಸರ್ ಅಶೋಕ್ ಸರ್ ಅವ್ರು ಹೇಳ್ತಾರೆ ಬಿಜೆಪಿ ಅವ್ರು ಬಟ್ಟೆ ಹರ್ಕೊಂಡು ಬಿದ್ರು ಒದ್ದಾಡಿದ್ರು ನಾ ರಾಜೀನಾಮೆ ಕೊಡಲ್ಲ, ಏನ್ ಮಾಡ್ತಾರೆ?
ಸದ್ಯಕ್ಕೆ ನಮ್ಮ ಬಟ್ಟೆ ಹರಿದೋಗಕ್ಕೆ ಮುಂಚೆ ಅವ್ರ ಬಟ್ಟೆ ಹರಿದೋಗ್ಬಿಟ್ಟತ್ತು, ಅದನ್ನ ನೋಡ್ಕೊಳ ಕೆಲವರು.
ಸರ್ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಅವ್ರು ಗುತ್ತಿಗೆದಾರ ಅಲ್ಲ ಅಂತಾನೆ ಹೇಳ್ತಾರೆ.
ಇವತ್ತು ಹೇಳಿದ್ರು.
ಈ ಗುತ್ತಿಗೆದಾರ ಸಂಘನೇ ನಮ್ ಕ್ವಶನ್ ಮಾರ್ಕ್ ಆಗ್ಬಿಟ್ಟಿದೆ. ಒಂದೊಂದು ಸರಿ ನೋಡ್ತಾ ಇದ್ದೀರಲ್ಲ ಕೇಸ್ಗಳಲ್ಲಿ ಅವರು.
ಅದು ಅವ್ರ ಮಿಸ್ಸಸ್ ಪ್ರೈಮ್ ಮಿನಿಸ್ಟರ್ ಏನೋ ಲೆಟರ್ ಬರೀತಾರೆ.
ಆ ನಮ್ಮನ್ನ ನಲ್ವತ್ತು ಪರ್ಸೆಂಟ್ ಅಂದರು, ತಿರ್ಗಿ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ನಾನೇ ನೋಡಿದೆ, ಕೆಂಪಣ್ಣ ತೀರೋದ್ರಲ್ಲ ದಿವಂಗತ, ಅವರೇ ಹೇಳಿದ್ರು ಇದು ಅದಕ್ಕಿಂತ ವರ್ಷ ಸರ್ಕಾರ ಅಂತ ಹೇಳಿದ್ರು. ಮಾರನೇ ದಿನ ಬಂದ್ಬಿಟ್ಟು ಇಲ್ಲ ಇಲ್ಲ ನಾನು ಹೇಳಲೇ ಇಲ್ಲ ಅಂದರು. ಏನು ಮಾಡೋದು, ರಾಜಕೀಯ ಒತ್ತಡದಲ್ಲಿ ಈ ಥರದ್ದೆಲ್ಲ ನಡಿಬೋದು.